ಸ್ನೇಹಿತರೆ ನಮಸ್ಕಾರ. ನಿಮ್ಮ ಮಕ್ಕಳನ್ನ ಡಾಕ್ಟರ್, ಇಂಜಿನಿಯರ್ ಮಾಡುವ ಕನಸು ನಿಮ್ಮಲ್ಲಿದ್ರೆ, ಉಚಿತವಾದ ಸೀಟು ಬೇಕು ಎಂಬ ಆಸೆ ಇದ್ರೆ ಆ ಕನಸನ್ನ ನನಸು ಮಾಡುತ್ತಿದೆ ಅರವಿಂದ್ ಪಿ ಯು ಕಾಲೇಜ್. ಅದಕ್ಕೋಸ್ಕರ ತಪ್ಪದಲ್ಲೇ ಈ ವಿಡಿಯೋ ಸಂಪೂರ್ಣ ನೋಡಿ. ಅದೇ ರೀತಿ ವಸಂತವಾಣಿಯನ್ನ ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ರೆ ಫಾಲೋ ಮಾಡಿ. ಹಾಗಾದ್ರೆ ತಡಬೇಕೆ, ವಿಡಿಯೋ ಪ್ರಾರಂಭ ಮಾಡೋಣ ಬನ್ನಿ. ಬಂಧುಗಳೇ, ನೀವೆಲ್ಲ ಕರ್ನಾಟಕದ ಪ್ರಸಿದ್ಧ ಶಿಕ್ಷಣ ಸಂಸ್ಥೆಯಾದ ಕುಣಿಗಲ್ ಅರವಿಂದ್ ಪಿ ಯು ಕಾಲೇಜ್ ಹೆಸರನ್ನ ಕೇಳಿದ್ದೀರಾ? ಇಲ್ಲಿ ಪಿ ಯು ಕಲಿಕೆ ಜೊತೆಗೆ ನಿಮ್ಮ ಮಕ್ಕಳಿಗೆ NEET, J double E, C E T coaching ನುರಿತ ಉಪನ್ಯಾಸಕರಿಂದ ಉಚಿತವಾಗಿ ನೀಡುವ ತರಬೇತಿಯ ಜೊತೆಗೆ ನೂರಾರು ವಿದ್ಯಾರ್ಥಿಗಳು ಈಗಾಗಲೇ ಡಾಕ್ಟರ್, ನರ್ಸಿಂಗ್, ಆಯುರ್ವೇದಿಕ್, ವೆಟರ್ನರಿ ಸೇರಿದಂತೆ ಹಲವಾರು ಕ್ಷೇತ್ರಗಳಲ್ಲಿ ಉಚಿತವಾಗಿ ಸೀಟ್ ಪಡೆದು ತಮ್ಮ ಬದುಕನ್ನ ರೂಪಿಸಿಕೊಂಡಿದ್ದಾರೆ ಎಂಬುದಕ್ಕೆ ಅರವಿಂದ್ ಪಿ ಯು ಕಾಲೇಜ್ ಬಳಿ ಸಾಕಷ್ಟು ಸಾಕ್ಷಿ ಇವೆ. ಹಾಗಾದ್ರೆ ಇಲ್ಲಿನ ವಿದ್ಯಾರ್ಥಿಗಳು ಯಾವ ರೀತಿ ಶಿಕ್ಷಣ ಪಡಿತಾರೆ ಎಂಬುದನ್ನ ಆ ವಿದ್ಯಾರ್ಥಿಗಳ ಮಾತಲ್ಲೇ ಕೇಳೋಣ ಬನ್ನಿ.
ನಾನು ಮಿಸ್ಬಾ, ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿನಿ. ನಮ್ಮ ಕಾಲೇಜಿನಲ್ಲಿ ನೀಟ್ ತರಬೇತಿಯನ್ನು ಉತ್ತಮ ರೀತಿಯಲ್ಲಿ ನೀಡುತ್ತಿದ್ದಾರೆ. ಈ ತರಬೇತಿಗಳಿಂದ ನನಗೆ ತುಂಬ ಸಂತೋಷವಾಗಿದೆ. ನಮ್ಮ ಉಪನ್ಯಾಸಕರು ಮುಂಜಾನೆಯಿಂದ ರಾತ್ರಿಯವರೆಗೂ ಜೊತೆಗಿದ್ದು ನಮ್ಮ ಕನಸನ್ನು ನನಸು ಮಾಡಲು ಬೆನ್ನೆಲುಬಾಗಿದ್ದಾರೆ. ಪ್ರತಿ ವಾರ ಕೆ ಸಿ ಇ ಟಿ, ನೀಟ್ ಹಾಗೂ ಜೆ ಡಬಲ್ ಇ ಪರೀಕ್ಷೆಗಳನ್ನು ನಡೆಸುತ್ತಿದ್ದಾರೆ. ಇದರಿಂದ ನಮ್ಮ ಕಾನ್ಫಿಡೆನ್ಸ್ ಲೆವೆಲ್ ನಿರಂತರವಾಗಿ ಹೆಚ್ಚಾಗುತ್ತಿದೆ. ಇದಕ್ಕೆ ನಾನು ನಮ್ಮ ಸಂಸ್ಥೆಯ ಮೇಲೆ ಆಭಾರಿಯಾಗಿದ್ದೇನೆ. ಧನ್ಯವಾದ.
ಹೌದು, ಪ್ರತಿದಿನ ಇಲ್ಲಿ ಬೆಳಿಗ್ಗೆ ಆರು ಮೂವತ್ತರಿಂದ ರಾತ್ರಿ ಹತ್ತರವರೆಗೆ ನಡೆಯುವ ಕಾಲೇಜು ಪಾಠದ ಜೊತೆಗೆ NEET, J double E, C E T ತರಗತಿಗಳಿಗೆ ಪ್ರತಿದಿನ ಸಂಜೆ ಆರು ಮೂವತ್ತರಿಂದ ಹತ್ತರವರೆಗೆ ವಿದ್ಯಾರ್ಥಿಗಳಿಗಾಗಿ ಡೌಟ್ ಕ್ಲಿಯರೆನ್ಸ್ ಕ್ಲಾಸನ್ನು ಕೂಡ ನಡೆಸಲಾಗುತ್ತದೆ. ಅದೇ ರೀತಿ ಪ್ರತಿ ವಾರ ನಡೆಯುವ ವಾರಾಂತ್ಯದ ಪ್ರಾಯೋಗಿಕ ಪರೀಕ್ಷೆಯ ಆಧಾರದ ಮೇಲೆ ಈ ಬಾರಿ ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರ ಹತ್ತು, ಆರುನೂರ ತೊಂಬತ್ತೈದು, ಆರುನೂರ ತೊಂಬತ್ತು ಹೀಗೆ ಹಲವಾರು ಶ್ರೇಣಿಯಲ್ಲಿ ಆಲ್ ಇಂಡಿಯಾ ಮಟ್ಟಕ್ಕೆ ಈ ಮಕ್ಕಳು ಸ್ಪರ್ಧೆ ಮಾಡಲು ತಯಾರಾಗಿದ್ದಾರೆ. ಈ ಸಾಧನೆಗೆ, ಯಶಸ್ವಿಗೆ ಕಾರಣರಾಗಿರುವ ಪಿ ಯು ಪ್ರಿನ್ಸಿಪಾಲ್ ಏನ್ ಹೇಳ್ತಾರೆ ಎಂಬುದನ್ನ ಕೇಳೋಣ.
ನಮ್ಮ ಅರವಿಂದ್ ಪಿ ಯು ಕಾಲೇಜು ನಮ್ಮ ಮಾನ್ಯ ಅಧ್ಯಕ್ಷರಾದಂತಹ ಅಶೋಕ್ ಸರ್ ಅವರ ಒಂದು ಸಹಕಾರದಿಂದ ತುಂಬ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ಈ ಸರಿ ನಾವು ತುಂಬ ಉತ್ತಮ ಫ್ಯಾಕಲ್ಟಿಗಳನ್ನ ಹೊಂದಿದ್ದು ಅತಿ ಹೆಚ್ಚು ನೀಟ್ ಮತ್ತು ಜೆ ಡಬಲ್ ಇ ಕೊಡಬೇಕು ಅಂತ ತುಂಬ ಪ್ರಯತ್ನ ಪಡ್ತಾ ಇದ್ದೀವಿ. ಹಾಗಾಗಿ ನಾವು ಮಾರ್ನಿಂಗ್ ಸೆಷನ್ನಿಂದ six thirty to night eleven ತನಕ ಬೋರ್ಡ್ ಜೊತೆಗೆ C E T, NEET, J double E workout ಮತ್ತು ಬೋರ್ಡು ತರಗತಿಗಳನ್ನ ಕೂಡ ಮಾಡ್ತಾ ಇದ್ದೀವಿ. ಇದರಲ್ಲಿ ನಮ್ಮ ಮಕ್ಕಳು ಏಳ್ನೂರ ಇಪ್ಪತ್ತಕ್ಕೆ ನೀಟಲ್ಲಿ ಏಳ್ನೂರ ಹತ್ತು, ಆರುನೂರ ತೊಂಬತ್ತು, ಆರುನೂರ ಎಂಬತ್ತೈದು ಹೀಗೆ ಕನ್ಸಿಕ್ಯೂಟಿವ್ ನಂಬರ್ಸ್ನ ಸ್ಕೋರ್ ಮಾಡ್ತಾ ಇದ್ದಾರೆ. ಔಟ್ ಆಫ್ ಫಾರ್ಟಿ ಫೈವ್ ಸ್ಟೂಡೆಂಟ್ಸಲ್ಲಿ ನಾವು ನಿಯರ್ಲಿ ಈ ಸರಿ ಕಾನ್ಫಿಡೆಂಟಾಗಿ ಟ್ವೆಂಟಿ ಫೈವ್ ಪ್ಲಸ್ ಅಷ್ಟು ಮಕ್ಕಳನ್ನು ನೀಟ್ ಕೋರ್ಸ್ಗೆ ಜಾಯಿನ್ ಮಾಡಲಿಕ್ಕೆ ನಾವು ತರಬೇತಿ ಪಡೆದಿದ್ದೀವಿ. ಹಂಡ್ರೆಡ್ ಪರ್ಸೆಂಟ್ ಅವರು ಮಾಡೇ ಮಾಡ್ತಾರೆ ಇಪ್ಪತ್ತೈದು ಮಕ್ಕಳು. ಹಾಗಾಗಿ ನಮ್ಮ ಅಧ್ಯಕ್ಷರ ಒಂದು ಸಹಕಾರದಿಂದ ಈ ಸರಿ ನಾವು ನೀಟ್ ಮತ್ತು ಜೆ ಡಬಲ್ ಇ ಅತಿ ಹೆಚ್ಚು ವಿದ್ಯಾರ್ಥಿಗಳನ್ನು ಎಮ್ ಬಿ ಬಿ ಎಸ್ ಮತ್ತು I I T ಪ್ರಾಡಕ್ಟಾಗಿ ಅವ್ರನ್ನ ಮಾಡಿಕೊಡ್ಬೇಕು ಅಂತ ಮಾ ತೀರ್ಮಾನ ಮಾಡ್ಕೊಂಡಿದ್ದೇವೆ.
ಹೌದು, ಈ ಬಾರಿ ಅರವಿಂದ್ ಪಿ ಯು ಕಾಲೇಜ್ನಲ್ಲಿ ನಲವತ್ತು ವಿದ್ಯಾರ್ಥಿಗಳು ನೀಟ್ ಪರೀಕ್ಷೆಗೆ ಸಿದ್ಧರಾಗಿದ್ದು, ಇಪ್ಪತ್ತೈದು ವಿದ್ಯಾರ್ಥಿಗಳು ರಾಜ್ಯದ ಅತ್ಯುನ್ನತ ಶ್ರೇಣಿಯನ್ನು ಗಳಿಸಲಿದ್ದಾರೆ ಎಂಬುದಕ್ಕೆ ಸತ್ಯವಾಗಿದೆ. ಸ್ನೇಹಿತರೆ, ಅದಕ್ಕೆ ಕೆಲವರು ಹೇಳುವ ರೀತಿ ಕಲಿಕೆಯ ಇನ್ನೊಂದು ಹೆಸರು ಅರವಿಂದ್ ಇಂಟರ್ನ್ಯಾಷನಲ್ ಎಂಬುದಕ್ಕೆ ಈ ವಿದ್ಯಾರ್ಥಿಯ ಮಾತನ್ನ ನೀವೇ ಕೇಳಿ.
Hi, myself Rakesh Gowda H S. Currently, I am studying twelfth class at Arvind P U College in Kunigal, Tumkur. Our college affords classes for J E E, NEET, K C T and C A competitive exams. I am a NEET aspirant. The daily competitive classes, evening doubt clearing sessions, extra workout time, and the n- multiple number of tests being conducted play a major role and contribute to the preparation part. Apart from this, a unique implication, which is the Sunday's external classes, which are revision classes where the expertised faculties from outside handle revision classes and give their own insights in a deeper sense on the completed chapters, preparing as well. Lastly, the expertised staff, pronounced teacher-student interaction, and also the well-equipped labs pave a path benefiting the students to stay oriented towards their goals. Relying upon my preparation, I have all hopes of clearing the NEET exam this year and pursuing the career of my own interest. Thank you.
ಕೇಳಿದ್ರಲ್ಲ, ಅರವಿಂದ್ ವಿದ್ಯಾರ್ಥಿಗಳು ಅಂದ್ರೆ ಈಗೇನೆ ಕಲಿಕೆಯ ಜೊತೆಗೆ ಕ್ರೀಡೆ, ಸಂಗೀತ, ಸಂಸ್ಕೃತಿಯ ತವರೂರು. ಸ್ನೇಹಿತರೆ, ವಿದ್ಯಾರ್ಥಿಗಳನ್ನ ಬೆಂಬಲಿಸಲು ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ, ಅದೇ ರೀತಿ ಲೈಕ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.